Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಮಾರ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಇದು ಬಂದುಬಿಟ್ಟು ಸ್ಯಾಟರ್ಡೆ vlog. ಆವತ್ತು ನನ್ನ ಮಗನಿಗೆ ರಜಾ ಕೂಡ ಇತ್ತು ಬಕ್ರೀದಿಗೆ. ಇದು ಬಂದುಬಿಟ್ಟು ಬಾದಾಮ್ ಗೋಂದ್ ಅಂತ ಹೇಳ್ತಾರಲ್ಲ, ಸೊ ಫಿಟ್ಕರಿ ಏನೋ ಹೇಳ್ತಾರೆ ಅದಕ್ಕೆ, ಬಾದಾಮ್ ಗೋಂದು. ಅದನ್ನು ರಾತ್ರಿಯೇ ನೆನೆಸಿಟ್ಟಿದ್ದೆ ನೀರಲ್ಲಿ. ತುಂಬಾ ಎಕ್ಸೆಸ್ ಆಫ್ ಹೀಟ್ ಆಗಿಬಿಟ್ಟಿತ್ತು ಹಸ್ಬೆಂಡ್ಗೆ. ಸೊ ಹಾಗಾಗಿ ಇದನ್ನು ಕುಡಿದ್ರೆ, ತಿಂದರೆ ಹೀಟ್ ಕಮ್ಮಿ ಆಗುತ್ತೆ ಬೇಗ ಆಟೋಮೆಟಿಕ್ಕಾಗಿ. ಏಕೆಂದರೆ ನಾನು ಕೂಡ ಇದನ್ನು ಯೂಸ್ ಮಾಡಿದ್ದೀನಿ. ಇಮ್ಮಿಡಿಯೇಟಾಗಿ ನನಗೆ ಹೀಟು ಅದೇನು ಅದರದ್ದು ಇನ್ಫೆಕ್ಷನ್ ಏನಾಗಿತ್ತು ಅದೆಲ್ಲ ನನಗೆ ಕ್ಲಿಯರ್ ಆಯಿತು. ಸೊ ಹಾಗಾಗಿ ಅವ್ರಿಗೂ ಕೂಡ ಟ್ರೈ ಮಾಡಿ ಅಂತ ಹೇಳಿಬಿಟ್ಟು, ಅಂದರೆ ಟ್ರೈ ಮಾಡಿ ಅಲ್ಲ, ಅವರು ತಿನ್ನಿ ಹೀಟ್ ಕಮ್ಮಿ ಆಗುತ್ತೆ ಅಂಥೇಳಿ ನಾನು ಮಾಡಿಟ್ಟಿದ್ದೆ. ಯೂಶ್ವಲಿ ನಾನು ಎಷ್ಟು ತಿಂತೀನಿ ಅಷ್ಟೇ, ಒಂದು ನಾಲ್ಕೈದು ಕಾಳು ಹಾಕಿಟ್ಟರೆ, ನೆನೆಸಿಟ್ರೆ ಈ ರೀತಿ ಒಂದು ಅರ್ಧ ಕಪ್ಪಿನಷ್ಟು ಅದು ಸ್ಪ್ರೆಡ್ ಆಗುತ್ತೆ. ಒಂಥರ ಏನು ಹೇಳ್ತಾರೆ, ಕ್ರಿಸ್ಟಲ್ಸ್ ಥರ ಆಗುತ್ತೆ. ಬಟ್ ಇದೇನು ಟೇಸ್ಟ್ ಇರಲ್ಲ, ಮತ್ತು ಕಲರ್ ಕೂಡ ಇರೋದಿಲ್ಲ, ವೈಟಾಗಿರುತ್ತೆ, ಟೇಸ್ಟ್ ಇರಲ್ಲ. ಸೊ ಅದಕ್ಕೋಸ್ಕರ ಅಂದ್ಬಿಟ್ಟು ಎಳ್ನೀರಲ್ಲಿ ಹಾಕಿ ಸುಮ್ಮನೆ ಕಣ್ಮುಚ್ಕೊಂಡು ಹಾಗೆ ಕುಡೀರಿ ಅಂಥೇಳಿ ಹಸ್ಬೆಂಡಿಗೆ ಕೊಟ್ಟೆ. ಅವ್ರಿಗೇನು ಗೊತ್ತಾ, ಏನೂ ಹೇಳ್ದೆ ನಾವು ಕೊಟ್ಟರೆ ಅದನ್ನು ಏನಾದ್ರು ಟೇಸ್ಟ್ ಮಾಡ್ತಾರೆ, ಇದು ಮಾಡ್ತಾರೆ. ಬಟ್ ಏನೋ ಒಂದು ಪರ್ಟಿಕ್ಯುಲರಾಗಿ ಹಾಕಿದ್ದೀವಿ ಅಂತ ಹೇಳಿದಾಗ ಅದನ್ನು ಕುಡಿಯೋದೇ ಕಷ್ಟ. ಸೊ they they ಎಲ್ಲ ದೇವ್ರನ್ನ ನೆನೆಸ್ಕೊಂಡು ಅಪ್ಪ ಕುಡಿತೀನಿ ಅಂಥೇಳಿ ಕುಡಿಯೋಕ್ಕೆ ಇದು ಮಾಡ್ತಾನೆ ಇದ್ದರು. ಒಂಥರ ಈ ಚಿಕ್ಕ ಮಕ್ಕಳು ಸಿರಪ್ ಹಾಕಿದಾಗ ಹೆಂಗೆ ಒಂಥರ ಹೊಟ್ಟೆ ತೊಳಸ್ದಂಗೆ ಮಾಡ್ತಾರಲ್ಲ, ಆ ಥರ. ಅದೇನೂ ಇರೋದಿಲ್ಲ, ಟೇಸ್ಟೇ ಇರೋದಿಲ್ಲ ಫಸ್ಟ್ ಆಫ್ ಆಲ್. ಅದು ಅದು ಅವರು ಏನು ಅದನ್ನು ಮೈಂಡಿಗೆ ತೊಗೊಂಬಿಡ್ತಾರೆ ಅನಿಸುತ್ತೆ. ಒಳ್ಳೇದು ರೀ, ಕುಡೀರಿ, ಹೆಲ್ತಿಗೆ ಒಳ್ಳೇದು ಅಂತ ಅವ್ರಿಗೆ ಅಷ್ಟು ಹೇಳಿದ್ರು ಕುಡಿಲೇ ಇಲ್ಲ, ಎಲ್ಲ ಉಗಿದ್ಬಿಟ್ರು. ಕೋಪ ಬಂದ್ಬಿಡ್ತು ನನಗೆ. ಆಯಿತು, ಅಟ್ಲೀಸ್ಟ್ ಒಂದು ಎರಡು ಸ್ಪೂನ್ ಆದರೂ ಬಾಯಲ್ಲಿ ಹಾಕ್ಕೊಂಡು ತಿನ್ನಿ ಅಂತ ಹೇಳಿಬಿಟ್ಟು ತಿನ್ನಿಸ್ದೆ. ಆಮೇಲೆ ಅವರು ರೆಡಿ ಆಗಿಬಿಟ್ಟು ಕೆಲ್ಸಕ್ಕೆ ಹೊರಟರು. ಸೊ ಇನ್ನೂ ಏನು ಕೆಲಸ ಕೂಡ ಆಗಿರಲಿಲ್ಲ. ನನ್ನ ಮಗನ ಸ್ಕೂಲ್ ರಜೆ ಕೂಡ ಇತ್ತಲ್ವ, ನಿಧಾನಕ್ಕೆಲ್ಲ ಮಾಡ್ಕೊಳ್ಳೋಣ ಅಂಥೇಳಿ ಅವನು ಎದ್ದು ಬಂದು ತಿಂಡಿ ಎಲ್ಲ ತಿನ್ನೋಣ ಅಂತ ಕೂತ್ಕೊಂಡಿದ್ದ. ಅವತ್ತೇನು ಮಾಡಿದ್ದೆ ತಿಂಡಿಗೆ ಅದು ಕೂಡ ನೆನಪಿಲ್ಲ ನನಗೆ, ಮೋಸ್ಟ್ಲಿ ಪುಳಿಯೋಗರೆ ಅಂತ ಅಂದ್ಕೊಳ್ತೀನಿ. ಸೊ ತಿಂಡಿ ತಿಂತಾಯಿದ್ದ, ಇದ್ದಕ್ಕಿದ್ದಂಗೆ ಅಳು ಬಂತು ನನ್ನ ಮಗನಿಗೆ. ಏನಪ್ಪ ರೀಸನ್ ಅಂಥೇಳಿ ಮುಂದೆ ಹೇಳ್ತೀನಿ, ಏನಕ್ಕೆ ಅಳ್ತಾ ಇದ್ದ ನನ್ನ ಮಗ ಅಂತ. ಆಮೇಲೆ ಅವನಿಗೆ ಸಮಾಧಾನ ಮಾಡಿ ಹೀಗೆ ನಂದು ಒಂದು ತರಲೆ ಕೆಲಸಗಳು ನಡೀತಾನೆ ಇತ್ತು. ಸೊ ನಾನು ಯಾಕೋ ಒಂಥರ ಅವತ್ತು ಫುಲ್ಲು ಲೋ ಫೀಲ್ ಆಗಿತ್ತು, ಏನು ಕೆಲಸ ಮಾಡೋಕ್ಕೂ ಮೂಡಿರಲಿಲ್ಲ, ಸುಮ್ಮನೆ ಜಸ್ಟ್ ಮಲ್ಕೊಂಡಿದ್ದೆ. ಅವನು ಆಗಾಗ ಬಂದು ನನಗೆ ತರಲೆ ಮಾಡ್ತಾಯಿದ್ದ, ತುಂಬ ಮಾತಾಡ್ತಾಯಿದ್ದ ಅಂದ್ಬಿಟ್ಟು ಪ್ಲಾಸ್ಟ್ರಾಗಿ ಹಾಕ್ಬಿಡ್ತೀನಿ, ಬಾಯಿಗೆ ಅಂಟಿಸ್ಬಿಡ್ತೀನಿ ಅಂತ ಅಂದೆ. ಆ ಅಂಟಿಸು ಪರವಾಗಿಲ್ಲ ಅಂತೇಳಿ ಅವನೇ ತೊಗೊಂಡು ಬಂದು ನನ್ನ ನನ್ನ ಕೈಲಿ ಪ್ಲಾಸ್ಟ್ರೆಲ್ಲ ಅಂಟಿಸ್ಕೊಂಡಿದ್ದ. ಅದನ್ನೇ ಹಿಡ್ಕೊಂಡು ಹೋಗಿ ಕೂತ್ಕೊಂಡಿದ್ದಾನೆ, ಮಮ್ಮಿ ನೀನು ಏನು ಹೇಳ್ತೀಯ ಹಂಗೆ ಕೇಳ್ತೀನಿ ಇವತ್ತು ಅಂಥೇಳಿ. ಅದು ತುಂಬ ತಲೆ ತಿನ್ಬೇಡ, ಹೋಗಿ ಮಾತಾಡಬೇಡ, ನನ್ನ ತಲೆ ನೋವ್ತಾ ಇದೆ ಅಂದ್ಬಿಟ್ಟು ಮಲ್ಕೊಂಬಿಟ್ಟಿದ್ದೆ ನಾನು. ಆಮೇಲೆ ಹಿಂಗೆ ಈ ತರಲೆ ಕೆಲಸಗಳು ಇದ್ದೇ ಇರುತ್ತಲ್ವ, ಸೊ ಹಾಗಾಗಿ ನಡೀತಾ ಇರುತ್ತೆ ನಂದು ನನ್ನ ಮಗಂದು ಈ ಥರ ತರಲೆ ಕೆಲಸಗಳೆಲ್ಲ. ಸೊ ನನ್ನ ಹಸ್ಬೆಂಡಿಗೆ ಅವತ್ತು ಮದುವೆಗೆ ಮದುವೆ ಕೂಡ ಹೋಗೋದಿತ್ತು ಅವ್ರಿಗೆ, ಯಾವುದೋ ಅವರು ಊರಿನವ್ರದ್ದು ಮದುವೆ ಇತ್ತು. ಸೊ ಈವ್ನಿಂಗು ಕೆಲಸದಿಂದ ಬಂದು ಹಾಗೆ ಮದುವೆ ಕೂಡ ಹೋಗ್ತೀನಿ ಅಂತ ಹೇಳಿದರು. ಅದೊಂದು ನನ್ನ ಮಗ ಅವನಿಗೂ ರಜೆ ಇತ್ತಲ್ವ, ಸೊ ನನ್ನನ್ನು ಕರ್ಕೊಂಡು ಹೋಗು ಅಂಥೇಳಿ. ಮತ್ತು ಒಂದು ನೂರು ಸಲ ಮನೇಲಿ ಇದ್ಬಿಟ್ರೆ ಪಪ್ಪಂಗೆ ಫೋನ್ ಮಾಡು, ಪಪ್ಪಂಗೆ ಫೋನ್ ಮಾಡು, ಎಲ್ಲಿದೆ ಪಪ್ಪಂಗೆ ಫೋನ್ ಮಾಡು ಅಂತ ನೋಡ್ಬೋದು ಹೆಂಗೆ ಮಾಡ್ತಾಯಿದ್ದಾನೆ ಅಂತ ಹಿಂಗೆ ಹೇಳ್ತಾನೆ ಇರ್ತಾನೆ. ಮತ್ತು ಇಲ್ಲಾಂದರೆ ಏನಾದರೂ ಒಂದು ಮಾತಾಡ್ತಾನೆ ಇರ್ತಾನೆ. ಸೊ ತಲೆ ನೋವ್ತಾ ಇದೆ ಶಿಶು, ಸುಮ್ಮನೆ ಇರೋ ಸ್ವಲ್ಪ ಹೊತ್ತು ಅಂತಂದರೂ ಕೇಳ್ತಾ ಇರಲಿಲ್ಲ. ಅದಕ್ಕೆ ಈ ಥರ ಸುಮ್ಮನೆ ಬಾಯಿ ಮಾತಿಗೆ ಹೇಳ್ದೆ ಅಷ್ಟೇ, ಪ್ಲಾಸ್ಟ್ರ್ ಹಾಕ್ಬಿಡ್ತೀನಿ ಅಂತ. ಅವನೇ ಪ್ಲಾಸ್ಟ್ರೆಲ್ಲ ತಂದು ಪ್ಲಾಸ್ಟ್ರ್ ಹಾಕಿಸ್ಕೊಂಡಿದ್ದ. ಹಾಕಿಸ್ಕೊಂಡು ಅದರಲ್ಲೂ ಕೂಡ ಡ್ಯಾನ್ಸ್ ಮಾಡಿಕೊಂಡು ಇದು ಮಾಡಿಕೊಂಡು ಇವಾಗ ಮನೇಲಿ ಇದ್ಬಿಟ್ರೆ ನನಗೆ ಟೈಮ್ ಪಾಸ್ ಆಗೋದೇ ಗೊತ್ತಾಗೋದಿಲ್ಲ, ಅಷ್ಟು ಇದಾಗಿ ಟೈಮ್ ಪಾಸ್ ಆಗ್ತಾ ಇರುತ್ತೆ. ಅಷ್ಟು ಒಂದೊಂದು ಸಲ ತಲೆ ಕೆಡಿಸ್ತಿರ್ತಾನೆ, ಕಿರ್ಚಾಡ್ತಾ ಇರ್ತೀನಿ ಅವನ ಮೇಲೆ, ಬೈತಾ ಇರ್ತೀನಿ. ಏನಂದರೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದಿರ್ತೀನಿ, ಚಿಕ್ಕ ಚಿಕ್ಕ ಮಕ್ಳುಗಳು ಹಂಗೆ ಮಾಡ್ತಾರೆ. ಮನೆಯೆಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಬಂದರೆ ಇನ್ನೊಂದು ಕಡೆಯಿಂದ ಅಂಟ್ಕೊಂಡು ಬಂದಿರ್ತಾರೆ ಚಿಕ್ಕ ಚಿಕ್ಕ ಮಕ್ಕಳು. ಬಟ್ ನನ್ನ ಮಗ ಚಿಕ್ಕ ಮಗು ಇದ್ದಾಗ ನಿಜ ಹೇಳ್ತೀನಿ, ಒಂದು ಕಡೆಯಿಂದ ಇನ್ನೊಂದು ಕಡೆ ಕದಲ್ತಾ ಇರಲಿಲ್ಲ ನನ್ನ ಮಗ. ಒಂದು ಟಿ ವಿ ಹಾಕಿ ಬಿಟ್ಬಿಟ್ರೆ ನಂದೆಲ್ಲ ಕೆಲಸ ಮುಗಿಯೋವರೆಗೂ ಆ ಸೋಫಾ ಮೇಲೆ ಕುತ್ಕೊಂಡು ಟಿ ವಿ ನೋಡಿಕೊಂಡು ಇರ್ತಾಯಿದ್ದ. ಮತ್ತು ಏನಾದ್ರು ಗಲೀಜು ಕಾಣಿಸ್ತು ಅಂದರೆ ಅದ್ರ ಮೇಲೆ ಕಾಲು ಸಹಿತ ಇಡ್ತಾ ಇರಲಿಲ್ಲ, ಅಷ್ಟು ನೀಟಾಗಿದ್ದ ನನ್ನ ಮಗ. ಬಟ್ ಇವಾಗ ಎಷ್ಟು ತಲೆ ಕೆಡಿಸ್ತಾನೆ ಅಂದರೆ, ಮನೇಲಿ ಇದ್ಬಿಟ್ರಂತೂ ಸೋಫಾ ಕವರ್ ಸಹಿತ ಆ ಇದ್ದ ಕಡೆ ಸೋಫಾ ಕವರ್ ಇರೋದಿಲ್ಲ, ಆ ಥರ ಇರುತ್ತೆ. ಏನು ಮಾಡೋಕ್ಕಾಗಲ್ಲ, ನಾನು ಒಂದು ಸಲ ಕ್ಲೀನ್ ಮಾಡಿಬಿಟ್ಟು ಬಿಟ್ಬಿಡ್ತೀನಿ, ಆಮೇಲೆ ಹೆಂಗಾದ್ರೂ ಮಾಡ್ಕೊಳ್ಳಿ ಏನಾದರೂ ಮಾಡ್ಕೊಳ್ಳಿ ಅಂತ. ಹಿಂಗೆ ನಂದು ನನ್ನ ಮಗಂದು ತರಲೆ ಕೆಲಸಗಳು ನಡೀತಾ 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 ಸಂಜೆ ಹಾಗೆ ಹೋಯಿತು. ಸೊ ಅದಾದಮೇಲೆ ಸಾಯಂಕಾಲ ಅಪ್ಪನಿಗೆ ಹಿಂಸೆ ಮಾಡಿಕೊಡ್ತಾ ಇದ್ದ, ನನ್ನನ್ನು ಕರ್ಕೊಂಡು ಹೋಗು ಮದುವೆಗೆ ಅಂತ. ಇಲ್ಲ ಆಗಲ್ಲ, ಹಿಂಗೆ ನಾನು ಬಸ್ಸಲ್ಲಿ ಹೋಗ್ತಾ ಇರೋದು ಮದುವೆಗೆ ಅಂತೆಲ್ಲ ಇದು ಮಾಡಿದ್ರು ಅಂದ್ಬಿಟ್ಟು ಮತ್ತೆ ಟ್ಯಾಕ್ಸ್ ನನಗೇನಾದರೂ ಕೊಡಿಸ್ಬಿಟ್ಟು ಹೋಗು ಅಂಥೇಳಿ. ಸೊ ಅವ್ರು ಹಂಗೆ ಆಯಿತು ಅಂದ್ಬಿಟ್ಟು ಹಿಂಗೆ ಇದನ್ನು ತೊಗೊಂಡು ಬಂದಿದ್ದರು, ಅದನ್ನು ಮಟ್ಕಾ ಕುಲ್ಫಿ ಅಂಥೇಳಿ. ಸೊ ನಾನು ಸ್ಟಾರ್ಟಿಂಗ್ ಅದನ್ನು ನೋಡಿದ ತಕ್ಷಣ ಮಡಕೆಯಲ್ಲೇ ಮಾಡಿದ್ದಾರೆ ಆ ಥರ ಅಂದ್ಕೊಂಬಿಟ್ಟೆ. ಆಮೇಲೆ ಅದನ್ನು ಮುಟ್ಟಿ ನೋಡಿದಾಗಲೇ ಗೊತ್ತಾಗಿದೆ ಅದು ಪ್ಲಾಸ್ಟಿಕ್ದು ಅದು ಅಂಥೇಳಿ. ಬಟ್ ಈ ಥರದ್ದೆಲ್ಲ ಏನು ಗೊತ್ತಾ, ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ಕ್ಯಾಂಡಿ ತಿಂತಾಯಿದ್ದೆ ಈ ಥರದ್ದೆಲ್ಲ. ಅದೇನೋ ಗೋಲಾ ಗೋಲಾ ಕ್ಯಾಂಡಿ ಆ ಥರ ಎಲ್ಲ ಬರ್ತಾಯಿತ್ತು, ಈ ಥರ ರೌಂಡ್ ಬಾಲ್ ಕ್ಯಾಂಡಿ ಆ ಥರ ಎಲ್ಲ ಬರ್ತಾಯಿತ್ತು. ಬಟ್ ಇದು ಒಂಥರ ಮಡ್ಕಾ ಕುಲ್ಫಿ ಚೆನ್ನಾಗಿತ್ತು. ಸೊ ನಂದಿನಿದು ಪ್ರಮೋಷ್ನಲ್ ಅಲ್ಲ, ಸೊ ತೊಗೊಂಡು ಬಂದಿದ್ದರು. ಹಾಗೆ ಈ ಥರ ಏನಾದರೂ ನೀವು ಯಾರಾದರೂ ತಿಂದಿದ್ರೆ ನನಗೆ ಕಮೆಂಟ್ ಮಾಡಿ ಆಯಿತಾ. ಸೊ ನಮಗೆ ಪಿಸ್ತಾ ತೊಗೊಂಡು ಬಂದಿದ್ದರು, ಅವರಿಗೆ ಟುಟಿ ಫ್ರೂಟಿ ಏನೋ ತೊಗೊಂಡು ಬಂದಿದ್ದರು. ಬಟ್ ಚೆನ್ನಾಗಿತ್ತು ಕುಲ್ಫಿ, ಟೇಸ್ಟಿಯಾಗಿತ್ತು. ಸೊ ನಾನು ಆಲ್ಮೋಸ್ಟ್ ಅಲ್ಲೂ ನಂಬಿ ಚೆನ್ನಾಗಿ ನಾನು ತಿಂತೀನಿ ಐಸ್ ಕ್ರೀಮ್ ಅಂತ ಹೇಳಿದ್ರೆ ಅದು ಬಂದುಬಿಟ್ಟು ಈ ಥರ ನಂದಿನಿ ಇರ್ಬೋದು ಅಥವಾ ಅಮೂಲ್ ಐಸ್ ಕ್ರೀಮ್ ಈ ಥರದ್ದನ್ನಷ್ಟೇ ನಾನು ತಿನ್ನೋದು. ಸೊ ಚೆನ್ನಾಗಿತ್ತು, ಕ್ಯೂಟ್ ಕ್ಯೂಟಾಗಿತ್ತು. ಅದನ್ನೇ ಪ್ಲ್ಯಾನ್ ಮಾಡ್ತಾಯಿದ್ದೆ, ಏನಾದರೂ ಪೇಂಟ್ ಥರ ಆ ಥರ ಎಲ್ಲ ಮಾಡಿಬಿಟ್ಟು ಮಾಡೋಣ, ಏನಾದರೂ ಈ ಮನಿ ಪ್ಲ್ಯಾಂಟ್ ಏನಾದರೂ ಹಾಕ್ಕೊಳ್ಬೋದು ಅಂತ ಹೇಳ್ಬಿಟ್ಟು ಅಲ್ಲೇ ತಿನ್ಕೊಂಡು ಪ್ಲ್ಯಾನ್ ಮಾಡ್ತಾಯಿದ್ದೆ.
ಅಲ್ಲಿ
ಹೊರಡೋಣ ಅಂತ ಹೇಳಿದ್ದು ಇವನು. ಎಷ್ಟು ಕೊಬ್ಬು ನೋಡು ಇವನಿಗೆ. ಹಾಯ್ ಫ್ರೆಂಡ್ಸ್, ಲೈಟ್ ಆಫ್ ಮಾಡಿ ಪಾಪ ರೀ, ಲೈಟ್ ಆಫ್ ಮಾಡಿ, ಫ್ಯಾನ್ ಆಫ್ ಮಾಡಿ. ಟೈಮ್ ಬಂದ್ಬಿಟ್ಟು ಫೈವ್ ಓ ಕ್ಲಾಕ್ ಆಗ್ತಾಯಿದೆ. ಸೊ ಕುರುಬರಳ್ಳಿಗೆ ಹೊರಟಿದ್ದೀವಿ ಇವಾಗ. ಇವರಿಬ್ಬರು ಹೊರಟರು, ನಾವಿಬ್ಬರು ಹೋಗ್ತೀವಿ ಅಂಥೇಳಿ. ನಾನು ಬರ್ತೀನಿ ನಡೀರಿ, ನಾನು ಮನೇಲಿ ಕುತ್ಕೊಂಡು ಇನ್ನೇನು ಮಾಡಲಿ, ಯಾಕೋ ಬೋರ್ ಆಗ್ತಾಯಿತ್ತು, ಹೋಗಿ ನಾನು ಬರ್ತೀನಿ ನಡೀರಿ ಅಂತ ಹೇಳ್ಬಿಟ್ಟು ನಾನು ಇವ್ರ ಜೊತೆ ಸೇರ್ಕೊಂಡು ಹೊರಟಿದ್ದೀನಿ. ಹೆಂಗೋ ಹೋಗ್ತಾ ಇದ್ದೀನಲ್ಲ, ಹಂಗೆ ಐಬ್ರು ಕೂಡ ಮಾಡಿಸ್ಕೊಂಡು ಬರೋಣ ಅಂತ. ತುಂಬ ದಿನ ಆಯಿತು ಐಬ್ರು ಮಾಡಿಸಿ. ಸೊ ಐಬ್ರು ಮಾಡಿಸ್ಕೊಂಡು ಬರೋಣ ಅಂದ್ಬಿಟ್ಟು ಹೊರಟಿದ್ದೀವಿ. ರೆಡಿ ಆಗಿಬಿಟ್ರು ಆಗಲೇ. ಸೊ ಅವ್ರಿಗೆ ಚಿಕನ್ ಫ್ರೈ ಮಾಡಿದ್ದೆ. ಸೊ ನಮ್ಮ ಅತ್ತೆ ಮಾವ ಹೋಗ್ತಾ ಇದ್ದೀನಲ್ವ, ಹಾಗೆ ನಮ್ಮ ಅತ್ತೆ ಮಾವಗೂ ಕೂಡ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ಕಬ್ಬಣದ್ದು ಅಂದ್ಬಿಟ್ಟು ಏರ್ ಪಿನ್ ಎಲ್ಲ ಏನೂ ಸಿಗಲಿಲ್ಲ ಅಂದ್ಬಿಟ್ಟು ಇದು ಸೇಫ್ಟಿ ಪಿನ್ ಇಟ್ಕೊಂಡಿದ್ದೀನಿ. ಸೇಫ್ಟಿ ಪಿನ್ ಹಾಕ್ಕೊಂಡೆ, ಮತ್ತು ಮೆಣಸಿನ್ಕಾಯಿ ಹಾಕ್ಕೊಂಬಿಡ್ತೀನಿ. ಒಣಮೆಣ್ಸಿನ್ಕಾಯಿ ಎಲ್ಲ ಅದಕ್ಕೆ ಹಸಿಮೆಣ್ಸಿನ್ಕಾಯಿ ರೆಡ್ ಆಗಿರೋದನ್ನೇ ಇಟ್ಕೊಳ್ತಾ ಇದ್ದೀನಿ. ಯಾವಾಗ vlog ಸ್ಟಾರ್ಟ್ ಮಾಡಿದೆ ಅಂತಲೇ ಗೊತ್ತಿಲ್ಲ, ಸಣ್ಣ ಪುಟ್ಟ vlog ಕ್ಲಿಪ್ಪಿಂಗ್ಸ್ ತಗೊಳ್ತಾ ಇದ್ದೆ. ಏನಪ್ಪ ಅಂತ ಹೇಳಿದ್ರೆ ಯಾಕೋ ಮೂಡ್ ಆಫ್ ಆಗಿತ್ತು, ಒಂಥರ ಬೇಜಾರು. ಆ ಥರ ಇನ್ನೂ ಬುಕ್ಸ್ ಕೂಡ ಬೈಂಡ್ ಹಾಕಬೇಕು ನಾನು, ಆ ಮುಟ್ಟೆ ಇಲ್ಲ ನಾನು ಬುಕ್ಸ್ ಬೈಂಡು. ಇವಾಗ ಅಲ್ಲಿಂದ ಬಂದಮೇಲೆ ನಾಳೆಯಿಂದ ಅವ್ನ ಬುಕ್ಸ್ ಎಲ್ಲ ತೊಗೊಂಡೋಗ್ಬೇಕು. ಸೊ ಇವಾಗ ಬುಕ್ಸ್ ಬೈಂಡೆಲ್ಲ ಹಾಕಬೇಕು. ಹೋಗ್ಬಿಟ್ಟು ಬಂದ್ಬಿಟ್ಟು ಆಮೇಲೆ ಆ ಕೆಲಸ ಮಾಡ್ತೀನಿ ಆಯಿತಾ. ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸದಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ.
ಹೋಗ್ತಾನೆ ಪಾರ್ಲರ್ ಅವ್ರಿಗೆ ಕಾಲ್ ಮಾಡಿದೆ, ಐಬ್ರೋ ಮಾಡಿಸ್ಕೊಂಡು ಹೋಗೋಣ ಅಂತ. ಬಟ್ ಅವ್ರು ಯಾವುದೋ ಮೇಕಪ್ಪಲ್ಲಿ ಇದ್ರಂತೆ, ಸ್ವಲ್ಪ ಲೇಟ್ ಆಗುತ್ತೆ ಬರೋದು ಅಂತ ಹೇಳಿದರು. ಸೊ ಅಲ್ಲಿಂದ ಅಕ್ಕ ಭಾವ ಮನೆಗೆ ಹೋದ್ವಿ. ಇದು ಹ್ಯಾಮ್ಸ್ಟರ್ ನನ್ನ ನಮ್ಮ ಭಾವನ ಮಗಳು ಇನ್ನೂ ಅದನ್ನು ಸಾಕಿಲ್ಲಲ್ಲ. ನೋಡಿದಾಗ ಒಂದು ಫಿಫ್ಟೀನ್ ಡೇಸ್ ಬಿಫೋರ್ ಅಂದ್ಕೊಳ್ತೀನಿ. ಸಣ್ಣ ಸಣ್ಣದು, ಒಂದು ಇಂಚಷ್ಟು ಉದ್ದ ಇರಲಿಲ್ಲ, ಆಗಲೇ ಎಷ್ಟು ದೊಡ್ಡ ಮರಿಗಳಾಗ್ಬಿಟ್ಟಿತ್ತು. ಅದಾದಮೇಲೆ ನಮ್ಮ ಬಬ್ಲು ಅವ್ರಿಗೆ ಯಾರಾದರೂ ಬಂದುಬಿಟ್ರೆ ಮನೆಗೆ ತುಂಬ ಖುಷಿ ಪಡ್ತಾರಂತೆ. ಸೊ ಬಂದ್ಬಿಟ್ಟು ಬಂದ್ಬಿಟ್ಟು ನನ್ನನ್ನು ಮುದ್ದು ಮಾಡೋದಕ್ಕೆ ಹತ್ರ ಬಂದು ಇದು ಮಾಡ್ತಾಯಿದ್ದು. ಬಟ್ ನನಗೆ ಭಯ ಅಂದರೆ ಭಯ, ಅದಕ್ಕೆ ಕಾಲನ್ನ ಮೇಲೆ ಇಟ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದೆ ಸೋಫಾ ಮೇಲೆ. ಸ್ಟಾರ್ಟಿಂಗ್ ಹೋದಾಗ ಸ್ವಲ್ಪ ಆ ಥರ ಅನ್ನಿಸ್ತು, ಆಮೇಲೆ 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 ಸೆಟ್ ಆಯಿತು.
ಆಮೇಲೆ ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ಮಾತಾಡಿಬಿಟ್ಟು ಅಲ್ಲಿಂದ ಮೇಲೆ ಅತ್ತೆ ಮಾವ ಮನೆಗೆ ಕೂಡ ಹೋದ್ವಿ. ಸೊ ಇವಾಗಂತೂ ಅದು ಬಬ್ಲುದು ಟಾಯ್ಸೇ ಜಾಸ್ತಿ ಆಗಿಬಿಟ್ಟಿದೆ ಮನೆಯಲ್ಲಿ. ಈ ಒಂದು ಬಾಲ್ನ ತುಂಬಾ ಇಷ್ಟಪಡುತ್ತೆ ಅದು, ಏಕೆಂದರೆ ಅದರೊಳಗಡೆ ಒಂಥರ ಸೌಂಡ್ ಬರೋ ಥರ ಗಿಲ್ಕೆ ಹಾಕಿದಾರಲ್ವ, ಆ ಬಾಲ್ನ ಇಟ್ಕೊಂಡು ಆಟ ಆಡುತ್ತೆ. ಬಟ್ ಇವಾಗ ಏನಕ್ಕೆ ಇದು ಮಾಡ್ತಿಲ್ಲ ಅಂತಂದರೆ, ನಮ್ಮ ಭಾವನ ಮಗಳು ಆಚೆ ಹೋಗಿದ್ದಳು ಹೋಗಿದ್ಲು ನೀರು ಹಾಕೋದಕ್ಕೆ ಗಿಡಕ್ಕೆ ಅಂತ ಹೇಳ್ಬಿಟ್ಟು. ಸೊ ಅವಳು ಬರಲಿ ಅಂತ ಹೋಗಿ ಡೋರ್ ಹತ್ರ ವೆಯ್ಟ್ ಮಾಡ್ಕೊಂಡು ಕೂತ್ಕೊಂಡಿತ್ತು. ಅದಾದಮೇಲೆ ಅತ್ತೆ ಮಾವ ಮನೆಗೆ ಮೇಲೆ ಹೋದ್ವಿ. ಹೋದಾಗ ನಮ್ಮ ಪ್ರಿಯಾಂಕಾ ಮತ್ತು ಅವ್ರ ಯಜಮಾನ್ರು ಮಂಜು ಅವರು ಕೂಡ ಬಂದಿದ್ದರು. ಸೊ ಅವ್ರಿಗೂ ನಾಯಿ ಮರಿ ಜೊತೆ ಆಟ ಆಡಿಕೊಂಡು ಫೋಟೋ ಎಲ್ಲ ತೆಕ್ಕೊಂಡು
ಇದು ಮಾಡಿದಾಯಿತು. ಸೊ ಅಲ್ಲೆಲ್ಲ ಮಾತಾಡಿಸ್ಕೊಂಡು ಅವರು ಕೂಡ ಹೊರಟರು. ಅದಾದಮೇಲೆ ನಾವು ಕೂಡ ಹೊರಟ್ವಿ. ಐಬ್ರೋ ಎಲ್ಲ ಮಾಡಿಸ್ಕೊಂಡು ನಾನು ಬಂದೆ. ಇದು ಬೇರೆ ಜಾತ್ರೆ ಅಂತೇಳಿ ಹಾಕಿದರು ದೊಡ್ಡಮ್ಮ ಚಿಕ್ಕಮ್ಮ, ಅದು ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಇಲ್ಲಿ ಕುರುಬ್ರಳ್ಳಿನಲ್ಲಿ ಅದು. ಸೊ ನೋಡ್ಕೊಂಡು ಬಂದೆ ಯಾವಾಗ ಏನು ಪೋಸ್ಟರ್ ಟ್ವೆಂಟಿ ಸೆವೆಂತು ಅಂದರೆ ಟ್ವೆಂಟಿ ಸಿಕ್ಸ್ ಟ್ವೆಂಟಿ ಸೆವೆನ್ ಆ ಥರ ಇರ್ಬೋದು. ಸೊ ಅದು ಮಾಡಿಕೊಂಡು ಅಲ್ಲಿಂದ ಬರೋ ಅಷ್ಟರಲ್ಲಿ ನಿಜ ಹೆಡ್ಡೇಕ್ ಸ್ಟಾರ್ಟ್ ಆಗಿಬಿಡ್ತು ನನಗೆ. ಸೊ ಆಮೇಲೆ ಸ್ವಲ್ಪ ಹೊತ್ತು ಬಂದು ಟ್ಯಾಬ್ಲೆಟೆಲ್ಲ ಹಾಕ್ಕೊಂಡು ಮತ್ತು ಈಗ ನಾಳೆಗೆ ನಾನು ಮತ್ತೆ ಇದು ಮಾಡಲೇಬೇಕಿತ್ತು, ಬೈಂಡ್ ಹಾಕಲೇಬೇಕಿತ್ತು. ನನ್ನ ಮಗನಿಗೆ ಕೊಡ್ಬೋದಾಗಿತ್ತು, ಪಾಪ ಹೈಸ್ಕೂಲಿಗೆ ಬಂದಿದ್ದಾನೀಗ ಹಾಕ್ಕೊಳ್ತಾನೆ ಎಲ್ಲನೂ. ಬಟ್ ಏನಂದರೆ ಕರೆಕ್ಟಾಗಿ ಹಾಕ್ಕೊಳ್ಳಲ್ಲ ಅವನು, ಸ್ವಲ್ಪ ಲೂಸ್ ಲೂಸ್ ಆ ಥರ ಎಲ್ಲ ಮಾಡಿಬಿಡ್ತಾನೆ. ಮತ್ತು ಪಿನ್ಸ್ ಎಲ್ಲ ಉಲ್ಟಾ ಪಲ್ಟಾ ಹೊಡೆದ್ಬಿಡೋದು. ಮತ್ತು ಅದು ಆ ಥರ ಆದಾಗ ಏನು ಗೊತ್ತಾ, ನೆಕ್ಸ್ಟ್ ಬೇರೆ ಬುಕ್ಕಿಗೂ ಕೂಡ ಡ್ಯಾಮೇಜ್ ಮಾಡಿಬಿಡುತ್ತೆ ಅದು. ಸೊ ಅದನ್ನೆಲ್ಲ ಅವನು ನೀಟ್ನೆಸ್ ಮೇನ್ ಮೇಂಟೈನ್ ಮಾಡಲ್ಲ ಅಂದ್ಬಿಟ್ಟು ನಾನು ಅವನಿಗೆ ಕೊಡೋದಿಲ್ಲ, ನಾನೇ ಹಾಕ್ತೀನಿ ಬಿಡು ನಾನೇ ಹಾಕ್ತೀನಿ ಬಿಡು ಅಂತ ಹೇಳ್ಬಿಟ್ಟು ಕುತ್ಕೊಂಡು ಎಷ್ಟು ಇವಾಗ ಒಂದಷ್ಟು ನಾಳೆಗೆ ಎಷ್ಟು ಬೇಕೋ ಎತ್ಕೊಂಡು ಹೋಗೋದಕ್ಕೆ ಅಷ್ಟು ಮಾತ್ರ ಕುತ್ಕೊಂಡು ಬೈಂಡಿಂಗ್ ಹಾಕಿದೆ. ಸೊ ಆಲ್ಮೋಸ್ಟು ಲೆವೆನ್ ಲೆವೆನ್ ತರ್ಟಿನೇ ಆಗೋಗಿತ್ತು ಎಲ್ಲ ಬೈ ಬುಕ್ಸು, ಟೆಕ್ಸ್ಟ್ ಬುಕ್ಕು ಮತ್ತು ಒಂದಷ್ಟು ಕ್ಲಾಸ್ ವರ್ಕ್ ನೋಟ್ಸ್ ಎಲ್ಲ ಬೈಂಡ್ ಹಾಕೋ ಅಷ್ಟರಲ್ಲೇ ಅವನು ಕೂಡ ಲೇಬಲ್ ಹಾಕೋದಿರ್ಬೋದು ಮತ್ತು ಬರೆಯೋದಕ್ಕೆಲ್ಲ ಹೆಲ್ಪ್ ಮಾಡ್ತಾಯಿದ್ದ. ಹಂಗೆ ಹಸ್ಬೆಂಡ್ ಕೂಡ ಮೀಟಿಂಗ್ ಪೇಪರ್ ಬರೆಯೋದಿತ್ತು. ಸೊ ಅವರು ಕೂಡ ಮೀಟಿಂಗ್ ಪೇಪರ್ ಬರ್ಕೊಂಡಿದ್ರು. ಹೀಗೆ ನನ್ನ ಕೆಲಸ ಎಲ್ಲ ತುದಿಗಾಲಲ್ಲಿ, ನನ್ನ ಕೆಲಸ ಆದರೂ ಸರಿ ಇದಾದರೂ ಸರಿ, ಬಟ್ ಇಲ್ಲ ಮಾಡ್ತಾಯಿದ್ದೆ ಬೇಗನೆ. ಈ ಥರದ್ದು ಬೈಂಡಿಂಗ್ ಕೆಲಸ ಎಲ್ಲ ಬೇಗ ಮುಗಿಸ್ಬಿಡ್ತೀನಿ, ಸ್ಕೂಲಿಂದ ಏನು ಬುಕ್ಸ್ ತರ್ತೀನಲ್ಲ ಆವಾಗಲೇ. ಬಟ್ ಈ ಸಲನೇ ಸ್ವಲ್ಪ ಲೇಝಿ ಆಗಿದ್ದು ನಾನು. ಲೇಝಿ ಅನ್ನೋದಕ್ಕಿಂತ ಸ್ವಲ್ಪ ಮೂಡ್ ಆಫ್ ಆಗಿತ್ತು ಅಂತ ನಾನು ಹೇಳಿದೆ. ಸೊ ಹಾಗಾಗಿ ಮಾಡೋದೆಲ್ಲ ಕೆಲಸ ಲೇಟ್ ಆಯಿತು ಅಷ್ಟೇ. ಫೈನಲಿ ಒಂದಷ್ಟು ಬುಕ್ಸ್ನ ಟೆಕ್ಸ್ಟ್ ಬುಕ್ಕೆಲ್ಲ ನಾನು ಬೈಂಡ್ ಮಾಡಿದೆ. ಬೈಂಡ್ ಹಾಕುವಾಗ ಹೊಸ ಬುಕ್ಕು ಎಷ್ಟು ಖುಷಿಯಾಗುತ್ತೆ ಗೊತ್ತಾ, ಬಟ್ ಅದನ್ನು ಓದೋವಾಗ ಎಷ್ಟು ಕಷ್ಟ ಆಗ್ತಾ ಇರುತ್ತೆ. ಓದೋರಿಗಿಂತ ಓದಿಸೋರಿಗೆ ಸಖತ್ತು ಕಷ್ಟ. ಏನು ಮಾಡ್ತಾನೋ ಈ ಸಲ ನನ್ನ ಮಗ, ಅವನೇ ಓದ್ಕೊಳ್ತೀನಿ ಅಂತೆಲ್ಲ ಹೇಳಿದ್ದಾನೆ, ಗೊತ್ತಿಲ್ಲ ಹೆಂಗೆ ಅವನೇ ಓದ್ಕೊಳ್ತೀನಿ ಅಂತ ಹೇಳಿದ್ರು ನನಗೆ ಕಾನ್ಫಿಡೆಂಟ್ ಇರಲ್ಲ. ನಾನು ಸ್ವಲ್ಪ ತುಂಬ ಅದ್ರ ಬಗ್ಗೆ ಕೇರ್ ತೊಗೋತೀನಿ ಅಂತ ಒಂದೊಂದು ಸಲ ಅನಿಸುತ್ತೆ. ಸೊ ನಾನೇ ನಂಬೋದಿಲ್ಲ, ಹೋಗ್ಬಿಟ್ಟು ಕೂತ್ಕೊಳ್ಳೋದು ಓದಿಸೋದು ಆ ಥರ ಎಲ್ಲ ಮಾಡ್ತಾ ಇರ್ತೀನಿ. ನಾನು vlog ಸ್ಟಾರ್ಟ್ ಮಾಡಿದ್ದು ಬಂದ್ಬಿಟ್ಟು ಸ್ಯಾಟರ್ಡೆ, ಇದು ಆಲ್ರೆಡಿ ಮಂಡೇ vlog ಇದು. ಸೊ ಆ್ಯಕ್ಚುಲಿ ವೆಡ್ನೆಸ್ಡೇ ನಾನು ದೇವ್ರನ್ನೆಲ್ಲ ತೊಳೆದು ಕ್ಲೀನ್ ಮಾಡ್ಕೊಳ್ಳೋಣ, ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಆ ಥರ ಅಂದ್ಕೊಂಡಿದ್ದೆ. ಬಟ್ ಮಾಡೋ ಹಾಗೆ ಇರಲಿಲ್ಲ. ಸೊ ಫೈವ್ ಡೇಸ್ ಆಗಿಬಿಟ್ಟಿತ್ತು ನಾನು ಪೂಜೆ ಎಲ್ಲ ಮಾಡಿ. ಸೊ ಹಾಗಾಗಿ ದೇವ್ರನ್ನೆಲ್ಲ ತೊಳೆದು ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಆ ಕೆಲಸನ ಇವತ್ತಿನ ದಿನ ತೊಗೊಂಡಿದ್ದೀನಿ. ಯೂಶ್ವಲಿ ನಾನು ಮಾಡಿರಂಗಿಲ್ಲ ಅಂತಂದರು ಶಿಶಿರ್ ಮಾಡ್ತಾನೆ, ಬಟ್ ಈ ಸಲ ಅಂದರೆ ದೇವ್ರ ಮನೆ ಕ್ಲೀನ್ ಮಾಡಬೇಕಿತ್ತಲ್ವ, ಸೊ ಹಾಗಾಗಿ ನಾನು ಅವನಿಗೆ ಹೇಳೇ ಇರಲಿಲ್ಲ ಪೂಜೆ ಮಾಡು ಅಂತ. ಬಟ್ ಆ ಫೈವ್ ಡೇಸ್ ಪೂಜೆ ಮಾಡಿಲ್ಲ ಅಂದ್ರೂ ಐದನೇ ದಿನ ನಾನು ಡೋರ್ ತೆಗೆದಾಗ ಆ ಒಂದು ಅಗರಬತ್ತಿ ಸ್ಮೆಲ್ ಬರುತ್ತೆ ನೋಡಿ, ಒಂಥರ ಗಂಧದ ಸ್ಮೆಲ್ಲು, ಅದು ಹಾಗೇ ಇತ್ತು ದೇವ್ರ ಮನೆಯಲ್ಲಿ. ಒಂಥರ ಪಾಸಿಟಿವ್ ವೈಬ್ಸ್ ಆ ಥರದ್ದೆಲ್ಲ ಅಂತ ಅನಿಸುತ್ತೆ ನನಗೆ. ಸೊ ಯಾವಾಗಲೂ ನಾವು ಡೈಲಿ ಪೂಜೆ ಮಾಡೋದ್ರಿಂದ ದೇವ್ರ ಮನೆ ಆ ರೀತಿ ಘಮ ಘಮ ಆ ಥರ ಹೂವಿನ ಪರಿಮಳ ಇರ್ಬೋದು, ಅಥವಾ ಗಂಧದ ಕಡ್ಡಿದು, ಅಥವಾ ಧೂಪ ಏನಾಕ್ತೀವಿ ಅದರದ್ದು ಸ್ಮೆಲ್ ಘಮ್ ಅಂತ ಇರುತ್ತೆ. ಸೊ ಹಾಗೆ ಮಾಡ್ತಾ ನಾನು ಸ್ಟಾರ್ಟಿಂಗ್ ವೀಡಿಯೋ ಸ್ಟಾರ್ಟ್ ಮಾಡಿದಾಗ ಹೇಳಿದೆ ನನ್ನ ಮಗ ಅಳ್ತಾ ಇದ್ದ ಯಾಕೆ ಅಂತೇಳಿ. ಸೊ ಸ್ಟೇಟಸ್ ಹಾಕಿದ್ದೆ ನಾನು ಅವತ್ತು, ನನ್ನ ಮೊಮ್ಮಂದು ಸ್ಟೇಟಸ್ಸು. ಸೊ ಅವತ್ತಿಗೆ ನಮ್ಮಮ್ಮ ನಮ್ಮನ್ನೆಲ್ಲ ಬಿಟ್ಟು ಹೋಗಿ ಮೂರು ವರ್ಷ ಆಗಿತ್ತು. ಸೊ ಸುಮ್ಮನೆ ಹಾಗೆ ಒಂದು ಸ್ಟೇಟಸ್ ಥರ ಹಾಕ್ಕೊಂಡಿದ್ದೆ. ನೋಡ್ತಾ ಇದ್ದೆ, ಮಮ್ಮಿ ಏನದು ಹಾಡು ಹಾಕಿದೆಯಲ್ಲ ಅಂಥೇಳಿ ಹಿಂಗೆ ತೋರಿಸ್ದೆ. ಸೊ ನಮ್ಮಮ್ಮನ ಮುಖ ನೋಡಿದ ತಕ್ಷಣ ಅವನಿಗೆ ಒಂಥರ ಅಳು ಬಂತು. ಹತ್ಕೊಂಡು ನಮ್ಮಮ್ಮ ಬಿಟ್ಟೋಗಿ ಈ ಥರ ಆಯ್ತಲ್ವ ಅದೆಲ್ಲ ನೆನ್ಪು ಮಾಡ್ಕೊಂಡು ಅಳ್ತಾ ಇದ್ದ. ಸೊ ಅದೇ ಒಂದು ಈ ವೀಕೆಲ್ಲ ಆಲ್ಮೋಸ್ಟ್ ಅಲ್ಲಿ ಅದೇ ಥರ ನೆನಪು ಯಾವಾಗಲೂ ಇರುತ್ತೆ ನನಗೆ. ಬಟ್ ಅದು ಹತ್ರ ಬಂದಾಗ, ಆ ಒಂದು ದಿನ ಬಂದಾಗ ನೆನಪಾಗುತ್ತಲ್ಲ, ಆ ಒಂದು ಫೀಲಿಂಗ್ ನಾನು ಹೇಳ್ಕೊಳ್ಳೋಕ್ಕೆ ಆಗಲ್ಲ. ಸೊ ನಾನು ಯಾರ ಹತ್ರನೂ ಇದುವರೆಗೂ ಹೀಗೆ ಹೀಗೆ ಅಂತ ನಾನು ಹೇಳ್ಕೊಂಡೇ ಇಲ್ಲ. ಸೋಷಿಯಲ್ ಮೀಡ್ಯಾದಲ್ಲೂ ಅಷ್ಟೇ ನಾನು ಡೈರೆಕ್ಟಾಗಿ ಹೇಳೇ ಇಲ್ಲ, ನನಗೆ ಹೇಳೋಕ್ಕಾಗೋದು ಇಲ್ಲ, ಅದಕ್ಕೋಸ್ಕರ ಅಂತಲೇ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ ನಾನು. ಸೊ ನೇರವಾಗಿ ಯಾವತ್ತೂ ಅದ್ರ ಬಗ್ಗೆ ಮಾತಾಡಬೇಕು ಆ ಥರ ಅನಿಸೋದಿಲ್ಲ. ಸೊ ಮೂರು ವರ್ಷ ಆಯಿತು ಬಿಟ್ಟು ಹೋಗಿ, ಆದರೂ ಅವ್ರು ಎಲ್ಲೋ ಒಂದು ಕಡೆ ನನ್ನ ಜೊತೆ ಇದ್ದಾರೆ. ಇವತ್ತಿಗೂ ಕೂಡ ನಾನು ಏನಾದರೂ ನೆನೆಸ್ಕೊಂಡು ಮಲ್ಕೊಂಡ್ರೆ ನನ್ನ ಕನಸಲ್ಲಿ ಬರೋದುಂಟು ಅವರು. ಯಾವಾಗಲೂ ಎನಿ ಟೈಮ್ ನೆನೆಸ್ಕೊಂಡೇ ಇರ್ತೀನಿ. ಬಟ್ ಆದರೂ ಏನೋ ಸಡನ್ನಾಗಿ ಏನಾದರೂ ತುಂಬ ಡೀಪಾಗಿ ಅವ್ರ ಬಗ್ಗೆ ನೆನಪಾಯಿತು ಆ ಥರ ಎಲ್ಲ ಅಂದರೆ ಕನಸಿಗೆ ಬರ್ತಾರೆ, ಮಾತಾಡ್ತಾರೆ. ಸೊ ನಾನು ಇದು ಹೇಳ್ಕೊಳ್ಳೋದು ಒಂಥರ ಏನು ತೋರಿಸ್ಕೊಳ್ಳೋದಕ್ಕೆ ಆ ಥರ ಅನ್ನಿಸ್ಬೋದು. ಬಟ್ ನಿಜವಾಗ್ಲೂ ಈ ವೀಕಲ್ಲೂ ಕೂಡ ನನ್ನ ಕನಸಲ್ಲಿ ಬಂದಿದ್ದರು, ಅಂದರೆ ಲಾಸ್ಟ್ ವೀಕಲ್ಲಿ ಬಂದ್ಬಿಟ್ಟು, ಅಂದರೆ ಅವರು ಸಾಯುವಾಗ ಸ್ವಲ್ಪ ಮೈಯೆಲ್ಲ ದಪ್ಪ ಊತ ಆ ಥರ ಎಲ್ಲ ಬಂದ್ಬಿಟ್ಟಿತ್ತು. ಬಟ್ ನನ್ನ ಕನಸಲ್ಲಿ ಬಂದಾಗ ಅವ್ರು ಮೊದಲು ಹೇಗೆ ಚೆನ್ನಾಗಿದ್ರಲ್ಲ ನೋಡೋದಕ್ಕೆ ಅದೇ ರೀತಿ ಕಾಣಿಸ್ತಾಯಿದ್ರು. ಹಾಗೂ ಕೇಳಿದೆ, ಅಮ್ಮ ಎಲ್ಲ ಕ್ಯೂರ್ ಆಗಿಬಿಟ್ಟಿದೆ ಅಲ್ಲಮ್ಮ ಅಂತ. ಹ್ಞೂ ಕಣೆ, ಎಲ್ಲ ಫುಲ್ಲು ಇಳ್ದೋಗ್ಬಿಟ್ಟಿದೆ, ಕಾಲತ್ರ ಮಾತ್ರ ಸ್ವಲ್ಪ ಊತ ಇದೆ ಅಷ್ಟೇ ಕಣೆ, ಆ ಥರ ಹೇಳ್ತಾಯಿದ್ರು ನನ್ನ ಹತ್ರ. ಯಾವ ಡಾಕ್ಟ್ರು, ಡಾಕ್ಟ್ರ್ ಹೆಸರು ಕೂಡ ಅಲ್ಲಿ ಹೇಳಿದ್ರು, ಯಾರೋ ರವಿ ಸರ್ ಅಂತ ಡಾಕ್ಟ್ರು ಸಿಕ್ಕಿದ್ದಾರೆ ಅಂತ ಕೂಡ ಕನಸಲ್ಲಿ ನನಗೆ ಹೇಳ್ತಾ ಇದ್ದಿದ್ದವರು. ಹೌದಮ್ಮ ಒಳ್ಳೆ ಡಾಕ್ಟ್ರು ಸಿಕ್ಕಿದ್ದಾರೆ ಕಣಮ್ಮ, ನೋಡು ಊತ ಎಲ್ಲ ಕಮ್ಮಿ ಆಗಿಬಿಟ್ಟಿದೆ, ಆ ಥರ ಎಲ್ಲ ಮಾತಾಡ್ತಾಯಿದ್ದೆ ನಾನು. ದೇ ಈಗ ಇದೇ ರೀತಿ ದೇವ್ರನ್ನ ತೊಳಿತಾ ಇದ್ದೆ, ದೇವ್ರನ್ನ ತೊಳೆದು ಪೂಜೆ ಮಾಡ್ತಾಯಿದ್ದೆ ನಾನು ಆ ಕನಸಲ್ಲೂ ಕೂಡ. ಸೊ ಅದೆಲ್ಲ ಒಂಥರ ನೆನಪಾಗ್ತಾ ಇರುತ್ತೆ ಅವರು ಇದು ಮಾಡೋದು. ಇವತ್ತಿಗೂ ಕೂಡ ಅಂದರೆ ಪ್ರತಿದಿನ ನನ್ನ ಮದುವೆ ಆದಾಗಿಂದ ಪ್ರತಿದಿನ ಅವ್ರ ಜೊತೆ ಒಂದಿನನೂ ನಾನು ಕಾಲಲ್ಲಿ ಮಾತಾಡಿಲ್ಲ, ಆ ಥರ ಎಲ್ಲ ಇಲ್ಲ. ಮದುವೆಗೆ ಮುಂಚೆನೂ ಅಷ್ಟೇ ತುಂಬ ಒಂಥರ ಕನೆಕ್ಷನು ನನಗೂ ನಮ್ಮಮ್ಮಂಗೂ. ಆಲ್ಮೋಸ್ಟ್ ಆಲ್ ಇಪ್ ಎರಡು ದಶಕ
ನಾನು ನಮ್ಮಮ್ಮನ ಜೊತೆ ಕಳೆದಿದ್ದೀನಿ. ಸೊ ಪ್ರತಿದಿನ ನಮ್ಮಮ್ಮನ ಹತ್ರ ಏನು ಗೊತ್ತಾ, ತುಂಬ ಜಗಳ ಮಾಡ್ತಾಯಿದ್ದೆ. ನಾನೇನು ಜಗಳನೇ ಮಾಡೋಲ್ಲ, ಈ ಮುನ್ಸ್ಕೊಂಡೇ ಇಲ್ಲ, ಆ ಥರ ಎಲ್ಲ ತುಂಬ ಜಗಳ ಮಾಡ್ತಾಯಿದ್ದೆ, ತುಂಬ ಮುನಿಸ್ಕೊಳ್ತಾಯಿದ್ದೆ. ಸೊ ಮುನಿಸ್ಕೊಂಡ್ರೂ ಕೂಡ ನಮ್ಮಮ್ಮ ಬಂದ ತಕ್ಷಣ ಮಾತಾಡ್ಬಿಡ್ಬೇಕಾಗಿತ್ತು ನನ್ನ ಹತ್ರ. ಮಾತಾಡಿಲ್ಲ ಅಂದರೆ ಯಾಕೆ ಮಾತಾಡಿಲ್ಲ, ಅದಕ್ಕೂ ಎಕ್ಸ್ಟ್ರಾ ಕೋಪ ಬರ್ತಾಯಿತ್ತು ನನಗೆ. ಮತ್ತು ಹೊರ್ಗಡೆ ಎಲ್ಲಾದರೂ ಕೆಲ್ಸಕ್ಕೆ ಹೋಗಿ ನನ್ನ ಮನೆಗೆ ಬಂದ ತಕ್ಷಣ ಫಸ್ಟು ನಮ್ಮಮ್ಮನ ಮುಖ ನೋಡಬೇಕು. ಅವ್ರೇನಾದರೂ ಅಕಸ್ಮಾತು ಮನೆ ಬೀಗ ಹಾಕಿ ಎಲ್ಲರೂ ಹೊರಗಡೆ ಹೋಗಿದ್ರು ಅಂದರೆ ಅವತ್ತಂತೂ ನಮ್ಮ ಮನೆಯಲ್ಲಿ ಯುದ್ಧ ಕಾಂಡನೇ ಆಗ್ಬಿಡ್ತಾಯಿತ್ತು. ಯಾಕೆ ಹೋಗಿದ್ದೆ, ನಾನು ಬರೋ ಟೈಮ್ ಗೊತ್ತಲ್ವ ನಿನಗೆ, ಆ ಥರ ಈ ಥರ. ಸೊ ಅಷ್ಟೆಲ್ಲ ಒಂಥರ ತುಂಬ ಪ್ರೀತಿ ಮಾಡಿದ್ದಿದೆ, ಜಗಳ ಮಾಡಿದ್ದಿದೆ, ನಾನು ಅವರು ಟೈಮ್ ಸ್ಪೆಂಡ್ ಮಾಡಿದ್ದಿದೆ. ಒಬ್ರನ್ನೊಬ್ರು ಬಿಟ್ಟಿರ್ತಿರ್ಲಿಲ್ಲ, ಅಷ್ಟು ಒಂಥರ ಕ್ಲೋಸ್ಲಿನೆಸ್ ಇತ್ತು. ಮದುವೆ ಆದಮೇಲೂ ಕೂಡ ಅಷ್ಟೇ, ಪ್ರತಿದಿನ ಒಂದು ಸಲ ಆದರೂ ಕಾಲ್ ಮಾಡ್ತಾಯಿದ್ದೆ. ಅವರು ಕೆಲ್ಸಕ್ಕೆ ಹೋಗ್ತಾಯಿದ್ರು, ಅಲ್ಲಿಂದ ಏನಾದರೂ ಒಂದು ಕಾಲೇಜಲ್ಲಿ ಇವೆಂಟ್ಸ್ ಇರುತ್ತಲ್ವ, ಸೊ ಆ ಟೈಮಲ್ಲಿ ಇವೆಂಟ್ಸ್ ಇದ್ದಾಗ ಸ್ವೀಟ್ಸ್ ಇದ್ದರೆ ಅಥವಾ ಕೇಕ್, ನನಗೆ ಸ್ವೀಟ್ಸು ಕೇಕ್ ಅದೆಲ್ಲ ತುಂಬ ಇಷ್ಟಪಡ್ತಾಯಿದ್ನಲ್ವ, ಸೊ ಅದನ್ನೆಲ್ಲ ಅವರು ತಿಂತಾ ಇರಲಿಲ್ಲ. ಅವರು ಜಾಸ್ತಿ ಶುಗರ್ ಆ ಥರದ್ದೆಲ್ಲ ಏನೂ ತಿಂತಾ ಇರಲಿಲ್ಲ. ಸೊ ಅದನ್ನೆಲ್ಲ ತೊಗೊಂಡು ಬಂದು ನನಗೆ ತೊಗೊಂಡು ಬಂದಿದ್ದೀನಿ ಕಣೇ ಬಾರೆ ಬಂದು ತಿನ್ಕೊಂಡು ಹೋಗು ಆ ಥರ ಎಲ್ಲ ಹೇಳ್ತಾಯಿದ್ರು. ಸೊ ಹೋಗಿ ವೀಕ್ಲಿ ಆಲ್ಮೋಸ್ಟ್ ನನ್ನ ನಮ್ಮನೆ ಹತ್ರನೇ ಇದೆ, ಅಂದರೆ ನಮ್ಮನೆಗೂ ನಮ್ಮಮ್ಮ ಮನೆಗೂ ಒಂದು ಫೈವ್ ಮಿನಿಟ್ಸ್ ಅಷ್ಟು ವಾಕೇಬಲ್ ಡಿಸ್ಟೆನ್ಸೇ ಇದ್ದಿದ್ದು. ಹತ್ತರಿಂದ ನಡ್ಕೊಂಡು ಹೋದರೆ ಒಂದು ಹತ್ತು ನಿಮಿಷ ಆಗ್ತಾಯಿತ್ತು, ಗಾಡೀಲಿ ಹೋದರೆ ಒಂದು ಫೈವ್ ಮಿನಿಟ್ಸ್ ಅಷ್ಟೇ. ಹೋಗ್ಬಿಟ್ಟು ತಿನ್ಕೊಂಡು ಮಾತಾಡಿಸ್ಕೊಂಡು ಎಲ್ಲ ಬರ್ತಾಯಿದ್ದೆ ನಾನು. ಸೊ ಅದೆಲ್ಲ ನೆನಪಾಗ್ತಾಯಿತ್ತು ನನಗೆ. ಮತ್ತು ಅವರು ಊರಿಗೋಗಿ ಸೇರ್ಕೊಂಡ್ಮೇಲೂ ಕೂಡ ಅಷ್ಟೇ, ಪ್ರತಿದಿನ ಈವ್ನಿಂಗ್ ಆದಾಗ ಕಾಲ್ ಮಾಡ್ತಾಯಿದ್ರು ನನಗೆ. ಇಲ್ಲ ನಾನು ಮಾಡ್ತಾಯಿದ್ದೆ, ಇಲ್ಲ ಅವ್ರು ಮಾಡ್ತಾಯಿದ್ರು. ಹೀಗೆ ಈಗಲೂ ಕೂಡ ನನಗೆ ಅವ್ರ ಫೋನ್ ನಂಬರ್ ಕೂಡ ನೆನಪಿದೆ. ಸೊ ಅಷ್ಟು ಇತ್ತು. ಈ ಥರ ಅವರೆಲ್ಲೂ ಬಿಟ್ಟೋಗಿರೋದಿಲ್ಲ, ನಮ್ಮ ಜೊತೆ ಇದ್ದೇ ಇರ್ತಾರೆ, ಯಾವಾಗಲೂ ನಮಗೆ ಆಶೀರ್ವಾದದ ರೂಪದಲ್ಲಿ ಇರ್ತಾರೆ. ಸೊ ಹಂಗೆ ಆದ್ರೂ ಈ ಥರ ಒಂದು ಆ ಒಂದು ದಿನ ಅಂತ ಪರ್ಟಿಕ್ಯುಲರಾಗಿ ಬಂದಾಗ ಸ್ವಲ್ಪ ಬೇಜಾರಾಗುತ್ತೆ, ನೆನೆಸ್ಕೊಂಡು ಅಳು ಅಳು ಬರುತ್ತೆ. ಅದನ್ನು ಈ ಸಲ ಆ ಥರ ಕ್ಯಾರಿ ಮಾಡ್ತಾಯಿದ್ದೆ. ಅದಕ್ಕೆ ನನ್ನ ಮಗ ಅವತ್ತು ಫುಲ್ಲು ನಾನು ಏನು ಹೇಳ್ತೀನಿ ಹಾಗೆ ಕೇಳ್ತೀನಿ, ಅವ್ನಿಗೆ ಗೊತ್ತಿತ್ತು ನನಗೆ ಒಂಥರ ಫೀಲ್ ಮಾಡ್ಕೊಂಡಿದ್ದೀನಿ, ಬೇಜಾರಲ್ಲಿದ್ದೀನಿ ಅಂತ. ಸೊ ಹಂಗಾಗಿ ನಾನು ಈಗ ಸುಮ್ಮನೆ ಹೇಳಿದ್ರು ಕೂಡ ಆಯಿತು ಮಾಡು, ಇದು ಮಾಡು, ಅದು ಮಾಡು, ನಾನು ಏನು ಹೇಳಿದ್ರು ಹಾಂ ಮಮ್ಮಿ ಆಯಿತು ಮಾಡ್ತೀನಿ, ಇದೇ ಥರ ಮಾಡ್ತಾಯಿದ್ದ. ಸೊ ಅವನಿಗೂ ಕೂಡ ನಮ್ಮ ಅಮ್ಮನ ಮೇಲೆ ತುಂಬಾ ಒಂಥರ ಕನೆಕ್ಷನ್ಸು ಜಾಸ್ತಿ ಇದೆ ಅವನಿಗೂ. ಯಾವಾಗಲೂ ಪದಮ್ಮ ಪದಮ್ಮ ಅಂದ್ಕೊಂಡು ಮಾತಾಡ್ತಾಯಿದ್ದ, ಇದು ಮಾಡ್ತಾಯಿದ್ದ, ನಮ್ಮ ಮನೆಗೆ ಬಂದಾಗ ಎಲ್ಲ ಇದು ಮಾಡ್ತಾಯಿದ್ದ. ಒಂಥರ ಅಟ್ಯಾಚ್ಮೆಂಟ್ ಜಾಸ್ತಿ ಅವನಿಗೆ ಅಂತ ಹೇಳ್ ಹೇಳ್ಬೋದು. ಸೊ ಅವನಿಗೂ ಕೂಡ ಫೀಲ್ ಇತ್ತು ಅದು. ಅವನು ಬೇಜಾರು ಮಾಡಿಕೊಂಡು ಇದು ಮಾಡ್ಕೊಂಡು ಹೀಗೆ ಇದೇ ಇದರಲ್ಲೇ ಇದಾಯಿತು. ಸೊ ಇದನ್ನೆಲ್ಲ ನಾನು ಯಾವತ್ತೂ ನಿಮ್ಮ ಹತ್ರ ಹೇಳ್ಕೊಂಡೇ ಇರಲಿಲ್ಲ, ಬಟ್ ಏನೋ ಈ ಸಲ ಹೇಳ್ಕೋಬೇಕನ್ನಿಸ್ತು, ಹಾಗಾಗಿ ವಾಯ್ಸ್ ಓವರ್ ಮಾಡಿ ಹೇಳ್ತಾ ಇದ್ದೀನಿ. ಸೊ ಹಾಗೆ ಹೇಳ್ತಾ ಹೇಳ್ತಾ ನಾನು ದೇವ್ರ ಮನೆ ಕ್ಲೀನಿಂಗ್ ಮಾಡಿ ಪೂಜೆಗೆಲ್ಲ ರೆಡಿನೂ ಕೂಡ ಮಾಡಿಕೊಂಡೆ. ಸೊ ಇದಿಷ್ಟೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಆಲ್ಮೋಸ್ಟ್ ಅಲ್ಲಿ ಒಂದು ಟೂ ತರ್ಟಿ ಆಗಿಬಿಟ್ಟಿತ್ತು. ಹೊಟ್ಟೆ ಕೂಡ ತುಂಬ ಹಶ್ವಾಗ್ತಾಯಿತ್ತು.
ಅಡುಗೆ ಏನೂ ಮಾಡಿರಲಿಲ್ಲ. ಸೊ ಅಡುಗೆಗೆ ಇಟ್ಬಿಡೋಣ ಫಸ್ಟು ಅಂತ ಹೇಳ್ಬಿಟ್ಟು ಮೊಳಕೆ ಕಾಳು ತರಿಸಿದ್ದೆ ಅವತ್ತು, ಮೊಳಕೆ ಕಾಳು ಸಾಂಬಾರು ಮಾಡೋಣ ಅಂಥೇಳಿ. ಸೊ ಹಂಗಾಗಿ ಆ ಅಡುಗೆಗೆ ಕೂಡ ಇಟ್ಕೊಂಡೆ. ಫಸ್ಟ್ ಟೈಮ್ ಈ ಥರ ನನ್ನ ಮನಸ್ಸಿನ ಮಾತನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹೇಗೆ ಅನಿಸಿದೆಯೋ ಏನೋ ನನಗಂತೂ ಗೊತ್ತಿಲ್ಲ. ಸೊ ಇದ್ರ ಜೊತೆಗೆ ಈ ಒಂದು ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಹೊಸಬರಾದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.